ಭಾರತದ ವಿರುದ್ಧ ಶರಿಯತ್ ಕಾನೂನು.
ಏ ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದ್ರಸಾಗಳಿಗೆ ಏನ್ ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ, ಬಾಯಿ ಬಂದು ಹಂಗೆ ಮಾತಾಡ್ತೀರಾ ನೀವು?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ದೇಶ ವಿರೋಧಿ
ಏ ಸುಮ್ನೆ ಇರ್ರಿ,
ಏ
ಚಟುವಟಿಕೆಗಳು ನಡೀತಾವಲ್ಲಿ
ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ
ಮದ್ರಸಾಗಳ. ಅಧ್ಯಕ್ಷರೇ, ಇವತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ
ನೋಡಿ,
ಆ ಏನ್ ಮಾತಾಡ್ತಾ ಇದ್ದೀರಿ
ವಿರುದ್ಧ,
ವಿರುದ್ಧ ಅಂದ್ರೆ ಏನು?
ನೀವು? ಹಿರಿಯರಿದ್ದೀರಿ ಅಂತ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಅಧ್ಯಕ್ಷರೇ, ನೀವು ಅವಕಾಶ ಮಾಡ್ಕೊಡ್ಬಾರ್ದು ಇಂಥ ಭಾಷಣಗಳಿಗೆ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ ಯತ್ನಾಳ್ ಅವ್ರೆ? ಮಾನ ಮರ್ಯಾದೆ ಇದೆಯಾ
ಒಂದು ಸಾವಿರ ಕೋಟಿ
ಇವರು
ನಿಮ್ಗೆ?
ರೂಪಾಯಿ
ಇವರು ರಾಜಕೀಯ ಮಾಡದೆ ಅವ್ರ ಭಾಷಣದ
ಏನ್ ತಿಳ್ಕೊಂಡ್ ಮಾತಾಡ್ತಾ
ಇದೆಲ್ಲ
ಮೇಲೆ.
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ?
ಸಭಾಧ್ಯಕ್ಷ ಜಾತಿಗಳೆಲ್ಲ ಹೇಳಿದ್ರೆ ಹೆಂಗೆ?
ದಯಮಾಡಿ ಅವರು ರಾಜಕಾರಣ ಮಾಡದೆ ಅವ್ರ ಭಾಷಣದ ಮೇಲೆ ಇವರು
ಏ ಮಾನ
What is that?
ಇವ್ರ ಹತ್ರ ಏನು ಇಲ್ಲ.
ಮರ್ಯಾದೆ ಇಲ್ದೆ ಇಲ್ಲಿ ಬಂದು ನಿಂತಿದ್ದೀರ.
ಅವಾಗೇ ಹೇಳಿದ್ರು
ಬರೀ ಅವ್ರು ಅವ್ರ
ಆ ಏನ್ರಿ
ರಾಯರೆಡ್ಡಿ ಅವರು
ರಿಸಲ್ಟ್
ಬೆಂಕಿ
ಹತ್ತು ವರ್ಷ ಹೇಳಿದ್ರು,
ಇವ್ರ.
ಹಚ್ತೀರೇನ್ರಿ?
ನಾವೆಲ್ಲ ಅಣ್ಣ ತಮ್ಮಗಳು
ಮಾತಾಡ್ತಿದ್ದಾರೆ, ದಯಮಾಡಿ ಬಿಡಿ.
ಬೆಂಕಿ ಹಚ್ತೀರಾ?
ಜೈಶಂಕರ್ ಅಂತ ರಾಯರೆಡ್ಡಿ ಅವರು ಹತ್ತು ವರ್ಷ ಹೇಳಿದ್ರು,
ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ
ವಿರುದ್ಧ ಅಂತ ಯಾಕೆ ಹೇಳ್ತಾರೆ?
ನರೇಂದ್ರ ಮೋದಿ
ಅವನು
ಬೆಂಕಿ ಹಚ್ಚಿ ಇದು
ಕೊಟ್ಟು ಅಂತ ಹೇಳಿದ್ರು. ಆ ಹೃದಯ
ಬಜೆಟ್ ಅಲ್ಲಿರೋ ಪುಸ್ತಕ
ಮಾಡ್ಕೊಡ್ತೀರಾ ಸಮಾಜಕ್ಕೆ?
ವೈಶಾಲ್ಯತೆ ಇಲ್ದೆ ಹೋಯ್ತಲ್ಲ,
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ?
ಹೇಳ್ತಾ ಇದ್ದಾರೆ.
ಹೃದಯ ವೈಶಾಲ್ಯತೆ ಇಲ್ದೆ ಹೋಯ್ತಲ್ಲ.
ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರುದ್ಧ, ನೀವು ದೇಶದ್ರೋಹಿ.
ಮಾಜಿ ಕುಂತ ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬರಲಿಲ್ಲ ಅಲ್ಲಿ.
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷೆ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ
ಆಯ್ತು
ಹೇಳಕ್ಕೇನೋ ಒಂದು
ಮಾಡ್ಕೊಡ್ತೀರಾ?
ಆಯ್ತು
ಇದ್ ಬೇಡವಾ?
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಈ ತರ ಇದು ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕು,
ದೇಶದ ಸಾಮರಸ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ
ಮಾನವೀಯತೆ
ಎಕ್ಸ್ಪೆಕ್ಟ್ ಮಾಡಿ ನೀವು
ಯತ್ನಾಳ್,
ಇರ್ಬೇಕು ಸಭಾಧ್ಯಕ್ಷೆ.
ಆಯ್ತು.
ಈ ದೇಶದ
ಯಾಕೆ
ಈ ತರ ಎಲ್ಲ ಮಾಡಬಾರ್ದು.
ದ್ರೋಹಿ ಯತ್ನಾಳ್.
ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನೇ ನೋಡಿ, ಸಮಸ್ಯೆ
ಈ ದೇಶದ್ರೋಹಿಗೆ
ದೇಶಕ್ಕೆ ದ್ರೋಹಿ ಮಾಡಿ
ಬಗೆಹರಿಸುವಂತ ಚರ್ಚೆ
ಯಾಕೆ
ಕೊಡ್ತಾ ಇದ್ದಾರೆ ಅವರು.
ಮಾಡಿ ನೀವು.
ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ಮನಸ್ಸಿನಲ್ಲಿ ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತನಾಡಕ್ಕೆ
ಮದ್ರಸಾಗಳಲ್ಲಿ
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಎಲ್ಲ ಮದ್ರಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ
ಅಧ್ಯಕ್ಷರೇ, ಅಲ್ಲಿ ಒಂದ್
ಇಲ್ಲಿ ಸಮಾಜ ಒಡೆಯಕ್ಕೆ
ಒಂದ್ ಒಂದ್ ಒಂದ್
ಕಡೆ
ಇವತ್ತು ಈ
ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷ ಅಧ್ಯಕ್ಷ
ಹೇಳಿದ್ರು ನಿನ್ನೆ, ಒಂದ್ ಕಡೆ ಕುರಾನ್, ಒಂದ್ ಕಡೆ
ಅಲ್ಲ ನೀವು
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು
ಇಲ್ಲ, ಒಂದ್ ಕಡೆ
ಅಲ್ಲ ಅವ್ರು ಯಾರ ಸ್ನೇಹಿತರಲ್ಲ.
ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಒಂದ್ ಕಡೆ ಕುರಾನು, ಒಂದ್ ಕಡೆ ಎ ಕೆ ಏನನ್ನ
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
ಪೇಟ ಹಾಕೊಂಡು ಎಲ್ಲಿ
ಕಲ್ಸೋದು?
ಸಮಾಜ
ಬಿರಿಯಾನಿ ತಿಂತಿದ್ರು ಅಂತ.
ಹಿಂದೂ ಧರ್ಮವನ್ನ
ಒಡೆಯೋದಕ್ಕೆ ಈ ಸದನ ಒಂದು
ಅವಾಗ ಇವ್ರಿಗೆ ಇದಿರ್ಲಿಲ್ವಾ?
ಮಾಡುವುದು,
ಯತ್ನಾಳ್ಗೆ ಒಂದು ವೇದಿಕೆ ಆಗ್ಬೇಕಾ?
ಇವ್ರ ಸ್ನೇಹಿತರು ಒಂದು ಒಂದು ಫೋಟೋನ ಬಿಡುಗಡೆ ಮಾಡವ್ರೆ,
ಪ್ರಚೋದನೆ ಕೊಡೋದು,
ಅಲ್ಲ ಸಭಾಧ್ಯಕ್ಷ,
ಇದು ಕರ್ತದಿಂದ ತೆಗಿಬೇಕು
ಭಾರತದ ವಿರುದ್ಧ
ರೇಣುಕಾಚಾರ್ಯ ಅವರು ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲೋ
ಅಧ್ಯಕ್ಷರೇ.
ಪಾಕಿಸ್ತಾನದ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ ತಿಂತಿದ್ರು ಅಂತ.
ಚಟುವಟಿಕೆ ಮಾಡುವಂತ ಅವ್ರ
ಬರೋಣ, ಒಂದ್ ನಿಮಿಷ ಬರೋಣ,
ತೆಗಿಬೇಕು.
ಸ್ನೇಹಿತರು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ
ಈಗ ಓಟ್
ಯತ್ನಾಳ್ ಅವ್ರು
ಇವತ್ತು
ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು. ಇಲ್ಲ
ಸಾಮರಸ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
ಹಂಡ್ರೆಡ್ ಪರ್ಸೆಂಟ್.
ಇದಕ್ಕೆ ಅವಕಾಶ
ಮಾತಾಡ್ತಾರೆ.
ಸಂಸ್ಥೆಗಳು
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ಒಂದು ವಕ್ಫ್ ಸಂಸ್ಥೆಗಳನ್ನು
ಯತ್ನಾಳ್ ದೇಶದ್ರೋಹಿ,
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ಯಾವ ವಕ್ಫ್
ಭಾರತದ ವಿರೋಧಿ ಯತ್ನಾಳ್.
ಇವ್ರ ಹತ್ರ ಏನ್
ಸಂಸ್ಥೆಯಲ್ಲಿ
ನಾನ್ ನೋಡಿಲ್ಲ.
ಆಧಾರ ಐತೆ?
ಕರ್ತದಿಂದ ಇದು ತೆಗಿಬೇಕು
ಇವತ್ತ ಹಿಂದೂ
ಏನ್ ಆಧಾರ ಐತೆ ಹೇಳಿ
ಅಧ್ಯಕ್ಷರೇ.
ರೈತರ
ಕೇಳಿ, ಆಧಾರ ಕೇಳಿ ಅವ್ರನ್ನ.
ತಾವು
ಆಯ್ತು
ಇವತ್ತು
ಬ್ರಿಟಿಷರ್ ಏಜೆಂಟ್ ಯತ್ನಾಳ್,
ದೇಶದ್ರೋಹಿಗಳು ಅಂತ ಹೇಳೋದಕ್ಕೆ ಏನ್ ಆಧಾರ ಐತೆ ಇವ್ರ ಹತ್ರ?
ರಾಜನ್ ಜೊತೆ ಎರಡ್ ಸರಿ ಮಾಂಸ
ಈ
ಇವತ್ತು
ತಿಂತಿದ್ರಂತೆ,
ಚಿಲ್ಲರೆ ಭಾಷಣ ರಾಜಕೀಯ ಭಾಷಣ
ಬ್ರಿಟಿಷರ್ ಏಜೆಂಟ್ ಯತ್ನಾಳ್ ಡಿವೈಡ್ ಅಂಡ್ ರೂಲ್
ಸಾಧು ಅಂತ.
ಬಿಟ್ಬಿಟ್ಟು
ಮಾಡ್ತಕ್ಕಂಥ ಪಾಲಿಸಿ
ದೇವಾಲಯಗಳನ್ನ,
ಆಯ್ತು ರೀ, ಮತ್ತೆ
ಬಡ್ಜೆಟ್ ಮೇಲೆ ಭಾಷಣ ಮಾಡಿ ಕೇಳಿ ಅವ್ರಿಗೆ.
ಅಧ್ಯಕ್ಷರೇ,
ಶಾಲೆಗಳನ್ನ
ಮಿನಿ
ಚಿಲ್ಲರೆ
ಕರ್ತದಿಂದ ತಾವು
ವಕ್ಫ್ ಅಂತ ಘೋಷಣೆ ಮಾಡಿದ್ದಾರೆ.
ರಾಜಕಾರಣ, ಚಿಲ್ಲರೆ ರಾಜಕಾರಣ,
ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ ಎರಡ್ನೂರ ಐವತ್ತು
ಚಿಲ್ಲರೆ ಭಾಷಣ ಬಿಡ್ರಿ,
ಸುಳ್ಳು ಹೇಳಕ್ಕೆ,
ಕೋಟಿ ರೂಪಾಯಿ.
ಬಡ್ಜೆಟ್ ಮೇಲೆ ಮಾತಾಡ್ರಿ ನೀವು.
ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್ ಇಲ್ಲಿ
ಈ ರೀತಿ ಅಧ್ಯಕ್ಷರೇ, ಅಷ್ಟೇ ಅಲ್ಲ, ಇವತ್ತು
ಬಿರಿಯಾನಿ ಬಿರಿಯಾನಿ ತಿಂದಿದ್ರಲ್ಲ ಹೋಗಿ, ಅವಾಗ ಚೆನ್ನಾಗಿರಲ್ವಾ?
ಬಂದು ಭಾಷಣ ಮಾಡ್ತಾ ಇರೋದು.
ಅಲ್ಪಸಂಖ್ಯಾತರ ಒಂದೂರ ಅರವತ್ತೊಂದು
ಸುಳ್ಳು ಹೇಳ್ತಾ ಇರೋದು, ದಾರಿ
ಮಾಡುದಿಲ್ಲ, ಬರೀತಾ ಅದು.
ಹೋಗಿ ಬಿರಿಯಾನಿ ತಿಂದಿದ್ರಲ್ಲ
ವಸತಿ ಶಾಲೆ
ತಪ್ಸ್ತಾ ಇರೋದು,
ಅವಾಗ
ಕಾಲೇಜುಗಳಲ್ಲಿ
ಗೂಬೆ ಕೂರ್ಸಕ್ಕೆ ಇಲ್ಲಿ
ಚೆನ್ನಾಗಿರ್ಲಿಲ್ವಾ ಅವಾಗ?
ವ್ಯಾಸಂಗ ಮಾಡ್ತಿರುವಂತ
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿನಿಯರಿಗೆ ದೇಶದ್ರೋಹಿ ಅವರು.
ದೇಶದ್ರೋಹಿ ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಕೌಶಲ್ಯ. ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೊತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನಾಳ್
ಯತ್ನಾಳ್.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕರ್ತದಿಂದ ತಾವು
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ವಿದ್ಯಾರ್ಥಿನಿಯರಿಗೆ
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತ್ರ
ಇವ್ರು ಮಾತನಾಡಿರೋದು ತೆಗಿಬೇಕು,
ಇಪ್ಪತ್ತೈದು ಸಾವಿರ
ಮಾತಾಡಿ.
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ವಿದ್ಯಾರ್ಥಿನಿಯರಿಗೆ
ಕರ್ತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಮೊದಲು.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ,
ದಯವಿಟ್ಟು ತಾವು ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಹಿಂದೂಗಳನ್ನ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಆಡಿದ ಮಾತನ್ನು
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷ,
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ ಇದ್ರೆ
ಮುಸ್ಲಿಂ
ರಾಜಣ್ಣ ಪಾರ್ಲಿಮೆಂಟ್
ಇಲ್ಲಿ
ಹೆಣ್ಮಕ್ಳನ್ನ
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್ ಬಿರಿಯಾನಿ
ಆತ್ಮರಕ್ಷಣೆಯ ನೆಪದಲ್ಲಿ
ಯತ್ನಾಳು
ಹಾಕೋರು ಸಾಬ್ರೆ,
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಹಂಗಾದ್ರೆ
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ ರೀತಿಯ ಭಾವನೆ
ಕಂಕ್ಲೂಡ್ ಮಾಡಿ.
ಆಂತರಿಕ ಕ್ಷೋಭೆ ಮಾಡಲಿಕ್ಕೆ,
ಇಲ್ಲ. ಅವ್ರ ರಾಜ್ ಅವರ
ಆಯ್ತು, ಕಂಕ್ಲೂಡ್.
ಹಿಂದೂಗಳ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನರಮೇಧವನ್ನು ಮಾಡಲಿಕ್ಕೆ
ಹಚ್ತಾರೆ ಇವರು.
ದೇಶಕ್ಕೆ ಬೆಂಕಿ ಹಚ್ಚೋರು
ಆಯ್ತು, ಕಂಕ್ಲೂಡ್ ಮಾಡಿ,
ಹತ್ಯೆ
ಇವರು.
ದಯವಿಟ್ಟು
ತೊಳೆಯೋದು ಯಾಕೆ ತಿನ್ಬೇಕು
ಪ್ರೇರೇಪಿತ
ಮಾನ್ಯ ಅಧ್ಯಕ್ಷರೇ,
ದೇಶ ಒಡೆಯೋ ಬೆಂಕಿ ಹಚ್ಚೋರು ಇವರು.
ಕಂಕ್ಲೂಡ್ ಮಾಡಿ
ಅದರ
ತಾವು
ತಿಂದಿದ್ದನ್ನ ವಾಪಸ್ ಕೊಡ್ಲಿ
ಜೊತೆಗೆ
ಕಡತದಿಂದ ಅದು ತೆಗಿಬೇಕು.
ಹಂಗಾದ್ರೆ, ವಾಪಸ್ ಕಟ್ಲಿ ಹಂಗಾದ್ರೆ.
ಇವತ್ತು ಅಧ್ಯಕ್ಷರೇ,
ಒಂದೂವರೆ ಗಂಟೆ
ರಾಜಣ್ಣ
ನಾಲ್ಕು
ಮಾತನಾಡಿದರೆ ಸಾಕು.
ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನು ಬೆಂಕಿ ಹಚ್ಚಿ
ಅವರಿಗೆ ಲಗ್ನ ಆದ್ರೆ ಐವತ್ತು ಸಾವಿರ
ಅಣ್ಣವ್ರು ರಾಜಣ್ಣವ್ರವ್ರೆ.
ಸರ್.
ಹೋಗ್ತೀರಾ ಯತ್ನಾಳ್ ಅವರೇ?
ಅಂತ ಹೇಳ್ತಾರೆ ಅವರು.
ಆ ಯತ್ನಾಳ್
ಆಯ್ತು
ಐವತ್ತು ಸಾವಿರ ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ಉಳಿದೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ ಐವತ್ತು ಸಾವಿರ ರೂಪಾಯಿ ವಿವಾಹದಾಗ ಎದುರು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು?
ಹಾ, ಅವ್ರು ನಾಲ್ಕು ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ ಐವತ್ತೈವತ್ತು ಸಾವಿರ ಕೊಡೋದೇನ
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು. ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೆಯುವ
ಕ್ಷಮೆ ಕೇಳ್ಬೇಕು ಅಷ್ಟು. ಯತ್ನಾಳ್ ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರಿಗೂ ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಳದಿಂದ ಟಿಪ್ಪು
ಸಮುದಾಯಗಳು
ಅವ್ರಿಗೆ.
ಸುಲ್ತಾನ್ ಜಯಂತಿನೂ ಮಾಡಿರಿ.
ಕೂರ್ಸೋದು, ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ?
ವಿವಾಹಗಳ ವೆಚ್ಚಗಳಿಗಾಗಿ ಐವತ್ತು ಸಾವಿರ ರೂಪಾಯಿ
ಆ ಜನತಾದಳದಾಗ
ಹಿಂದೂ ಮುಸಲ್ಮಾನ್ ಜನ ಜಗಳ ತಂದು
ಅವ್ರ ಧರ್ಮದಾಗ
ಮುಸಲ್ಮಾನರು ಮನೆ ಹೋಗಿರಿ, ಟಿಪ್ಪು ಸುಲ್ತಾನ್
ಇಡ್ತೀರಿ ನೀವು. ಈ
ನಾಲ್ಕು
ಜಯಂತಿ ಮಾಡಿದಿರಿ.
ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು.
ನಾಲ್ಕು ಲಗ್ನ ನಾಲ್ಕು ಲಗ್ನ ಆಗ್ತಾರಂದ್ರೆ ಐವತ್ತೈದು ಸಾವಿರ ಎರಡು ಲಕ್ಷ ಕೊಡ್ತೀರಾ?
ಯತ್ನಾಳ್ ಅಂತ ರಾಜಕಾರಣಿಗಳ
ಆ
ಏನ್ ಪ್ರಚೋದನೆ
ಇಲ್ಲಿ
ಜನತಾದಳದಿಂದ ಟಿಪ್ಪು
ಮಾಡ್ತೀರಾ
ದ್ವೇಷದ ರಾಜಕಾರಣ,
ಸುಲ್ತಾನ್ ಜಯಂತಿನೂ ನಡೀತದೆ,
ಅಧ್ಯಕ್ಷರೇ?
ವಿಷದ ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಮುಸಲ್ಮಾನರು ಓಲೈಕೂ ನಡೀತದೆ.
ಓ ಎಂ ಬಿ ಪಾಟೀಲ್ರೆ,
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ನೀವು ಮಾಡಿಲ್ಲ, ನನ್ಗೆ ಗೊತ್ತಿಲ್ಲನ್ರಿ.
ಟಿಪ್ಪು ಸುಲ್ತಾನ್ ಹಿಡ್ದಲ್ಲ ಅಂತ ಹೇಳಿದ್ರಿ.
ಮಾನ ಮರ್ಯಾದೆ ಏನಾದ್ರು ಇದೆಯಾ?
ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ
ನಾನು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ನಡೀತದೆ, ಮುಸಲ್ಮಾನರು ಓಲೈಕೂ
ಛತ್ರಪತಿ ಶಿವಾಜಿ ಮಹಾರಾಜರ ಕಡೆಗಡೆ,
ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ನಡೀತದೆ, ಬಿಜಾಪುರದಲ್ಲಿ ಮುಸಲ್ಮಾನರು ಓಲೈಕೆ ನಡೀತದೆ, ಮುಸಲ್ಮಾನರ ಮರಿ ಮಕ್ಕಳು ಓಟ್ ಕೇಳಕ್ಕೂ ಆಗ್ತದೆ.
ಶಿವಾಜಿ ಮಹಾರಾಜರ ಕಡೆಗಡಿದ್ದೇನೆ. ಎಂ ಬಿ ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಹಿಡಿದಲ್ಲ
ಅರೆ
ಬೆಂಕಿ ಹಚ್ಚೋರು ನೀವು
ಅಧ್ಯಕ್ಷರೇ. ಈ ರೀತಿ ಒಂದು ಸಮುದಾಯವನ್ನು ಇಲ್ಲಿ ನಮ್ಮ ಆಸೆ ಇವ್ರು ಕೂತಾರೆ ಇಲ್ಲಿ ಕೆ ಜೆ
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಯತ್ನಾಳ್
ಜಾರ್ಜ್ ಅವರು
ಈ ವೇದಿಕೆಯನ್ನು
ಅವರೇ,
ಅವ್ರಿಗೆ ಬರೀ ಎರಡು ಕೋಟಿ.
ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಜೈನ ಸಮುದಾಯಕ್ಕೆಲ್ಲ, ಸಿಖ್ ಸಮುದಾಯಕ್ಕೆ ಕೇಳಿ ಬರೀ ಎರಡು ಕೋಟಿ.
ಅಧ್ಯಕ್ಷ, ಸಸ್ಪೆಂಡ್ ಮಾಡಿ ಅವ್ರಿಗೆ. ಮೊದಲು
ಇವತ್ತ
ಎಲ್ಲ ಸಮುದಾಯದ
ಸಸ್ಪೆಂಡ್ ಮಾಡಿ ಅವ್ರಿಗೆ.
ನೋಡಿ ಅಧ್ಯಕ್ಷ, ಸಿಖ್ಖರಿಗೆ ಎರಡು ಕೋಟಿ, ಬೌದ್ಧರಿಗೆ ಒಂದು ಕೋಟಿ.
ಆಶೀರ್ವಾದದಿಂದ ನಾವು ಬಂದಿರೋದು.
ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮ ಶಿಕ್ಷಾ ಧರ್ಮ ಇದನ್ನ ತಗೊಂಡಂತ ಧರ್ಮ ದೀಕ್ಷೆ ತಗೊಂಡಂತ ಬೌದ್ಧ ಧರ್ಮಕ್ಕೆ ಬರೇ ಒಂದು ಕೋಟಿ, ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋಟಿ, ಜೈನರಿಗೆ ಬರೇ ನೂರು ಕೋಟಿ, ಕ್ರಿಶ್ಚಿಯನ್ರಿಗೆ
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮುದಾಯ ಒಡೆಯೋ ಯಾವ ಮಾತು ಕೂಡ ಹಾಕ್ಬಾರ್ದು. ಹಿಂದೂ ಮುಸ್ಲಿಂ ಎಲ್ಲರೂ ನಮಗೂ ಓಟ್ ಹಾಕಿದ್ದಾರೆ. ಎಲ್ಲ ಸಮುದಾಯ ಆಶೀರ್ವಾದ ಪಡ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು. ಹಿಂದೂಗಳು ಓಟು ಕೂಡ ಪಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು,
ಮಖಮಲ್ ಟೋಪಿ
ನಮ್ಮ
ಮುಸಲ್ಮಾನರು ಓಟ್
ಹಾಕಿದ್ರಿ ನೀವು ಆವಾಗ.
ಜಾರ್ಜ್ ಅವರಿಗೆ ಬರೇ ಎರಡ್ನೂರ ಐವತ್ತು ಕೋಟಿ.
ಪಡ್ಕೊಂಡು, ಎಲ್ಲಾ ಜಾತಿ ಓಟ್ ಪಡ್ಕೊಂಡು ಬಂದಿದ್ದೇವೆ.
ಓವೈಸಿ ಹೇಳಿರೋದನ್ನು
ಈ
ಯಾವ ರೀತಿ
ಫಸ್ಟ್ ವಿರೋಧ ಮಾಡಿ.
ಬಸವನಗೌಡ ಪಾಟೀಲ್ Yatnal ಸಮಾಜ ಒಡೆಯುವ ಘಾತಕ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಏನಿದೆಯಲ್ಲ, ಈ ಬಜೆಟ್ ಕರ್ನಾಟಕದಲ್ಲಿ ತಾಲಿಬಾನ್ ಚಟುವಟಿಕೆ ಮಾಡಲಿಕ್ಕೆ
ಇವ್ರಿಗೆ ಮಾನ ಮರ್ಯಾದೆ ಎಲ್ಲ
ಓಕೆ, ಈ ರೀತಿ
ಪ್ರೋತ್ಸಾಹ ಕೊಡುವ ಬಜೆಟ್.
ಬಿಟ್ಟು ಸುಳ್ಳು ಹೇಳ್ತಕ್ಕಂತ, ಪ್ರಚೋದನೆ ಮಾಡ್ತಕ್ಕಂತ ಎಲ್ಲ ಕೆಲಸ ಯತ್ನಾಳ್ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಹಿಂದೂಗಳನ್ನ ಕೊಲೆ ಮಾಡಲಿಕ್ಕೆ ಆತ್ಮರಕ್ಷಣೆ ಏನು ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂತ ಬಜೆಟ್.
ಅವ್ರಿಗೆ ನೀವು ಮುಕ್ತವಾದಂತ ಅವಕಾಶ ಕೊಟ್ರೆ ಈ ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂತ
ಓಕೆ,
ಎಲ್ಲ ತುಂಬಾ
ಈ ಬಜೆಟ್
ಕೆಲಸ ಯತ್ನಾಳ್ ಮಾಡ್ತಾರೆ.
ಮಾತಾಡು.
ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡುವಂತದ್ದು,
ಮಾನ್ಯ ಅಧ್ಯಕ್ಷರೇ, ತಾವು ಇವ್ರು ಆಡಿರ್ತಕ್ಕಂಥ ಮಾತನ್ನು
ಏ
ಕನ್ನಡ ಶಾಲೆಗಳನ್ನು ಮುಚ್ಚುವಂತ ಬಜೆಟ್.
ಕಡತದಿಂದ ತೆಗಿಬೇಕು. ಇವರು
ಅದಕ್ಕೆ ಸನ್ಮಾನ್ಯ
ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು
ಇವರು ಕ್ಷಮೆ ಕೇಳಬೇಕು,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತು,
ಇವತ್ತೇನು
ಕ್ಷಮೆ
ಎಲ್ಲ
ಕನ್ಕ್ಲೂಡ್.
ಕೇಳಬೇಕು. ಇವರು ಒಂದೂವರೆ ಗಂಟೆಯಿಂದ ಮಾತಾಡಿದ್ದಾರೆ, ಕ್ಷಮೆ ಕೇಳ್ಬೇಕು ಅವರು.
ಸಿದ್ದರಾಮಯ್ಯನವರ ಬಜೆಟ್ ಏನಿದೆ, ಇದು ಬಜೆಟ್ ರೈತರ ಪರ ಇಲ್ಲ, ದೀನ ದಲಿತರ ಪರವಾಗಿಲ್ಲ,
ನಿನ್ನೆ ನಾವು ಮಾತಾಡುವಾಗ ಅರ್ಧ ಗಂಟೆ ಎದ್ದು ನಿಂತ್ಕೊಂಡಿಲ್ವಾ ಅವರು? ನಮ್ಗೆ ಮಾಡಕ್ಕೆ ಮಾತಾಡಕ್ಕೆ ಅವಕಾಶ
ಓಕೆ, ಕನ್ಕ್ಲೂಡ್,
ಹಿಂದುಳಿದ ವರ್ಗದ ಪರವಾಗಿಲ್ಲ.
ಮಾಡ್ಕೊಟ್ಟಿದ್ರ? ನಾವು ಯಾವ್ದಾದ್ರೂ ಪ್ರಚೋದನೆಕಾರಿಯಾಗಿ ಮಾತನಾಡಿದ್ವಾ?
ಸ್ವತಃ ತಮ್ಮ ಸಮುದಾಯದವರಿಗೆ ಕುರಿ ಸತ್ರೆ
ಏನಿದು
ಬಂದ್ ಮಾಡಿ
ಕನ್ಕ್ಲೂಡ್.
ಈ ತರ ಎಲ್ಲ ಅವ್ರು ಮಾತಾಡಿದ್ರೆ ಸುಮ್ನೆ
ಅಧ್ಯಕ್ಷರೇ,
ಆಯ್ತು
ಒಂದು ಕುರಿ
ಕೂರಕ್ ಆಗೋದಿಲ್ಲ ಅಧ್ಯಕ್ಷರೇ.
ಬಂದ್ ಮಾಡಿ ಇದು ಎಲ್ಲ
ಅಧ್ಯಕ್ಷರೇ ಇಪ್ಪತ್ತು ಸಾವಿರ ರೂಪಾಯಿ ಕೆಳಗೆ ಬೀಳುದು.
ಅವ್ರಿಗೆ ಕೂರಿಸ್ಬೇಕು. ಅವ್ರು ಮಾತಾಡಿರ್ತಕ್ಕಂಥ
ಇದು ಎಲ್ಲ ನಾಟಕ ಬಂದ್ ಮಾಡಿ.
ತಮ್ಮ ಸಮುದಾಯದ ಬಗ್ಗೆ
ಅಕ್ಷತ ರಮ ಎಲ್ಲ ಮಾತುಗಳನ್ನು ಕಡತದಿಂದ ತೆಗಿಬೇಕು.
ಕುರಿ ಸಾಕ್ರು ಎಲ್ಲಾ ಜಾತಿಯವರು
ಸದನದಲ್ಲಿ ಮಾತಾಡ್
ಅವ್ರನ್ನ ಕ್ಷಮೆ ಕೇಳಬೇಕು,
ಸಾಕ್ತಾರೆ,
ಕೇವಲ
ಕ್ಷಮೆ
ಸದನದಲ್ಲಿ
ಗೊಲ್ರು ಹೈಯೆಸ್ಟ್
ಕೇಳಬೇಕು.
ನಾಟಕ ಬಂದ್ ಮಾಡಿ ಇದು.
ಸಾಕ್ತಾರೆ,
ಮುಸ್ಲಿಂ ತುಷ್ಟೀಕರಣ
ವಿಷದ ರಾಜಕಾರಣ,
ನಾವು ಎಲ್ಲ ಕುರಿ ಸಾಕ್ತಿವಿ. ಅದ್ ಯಾಕ್ರಿ ಹಂಗ್
ಆಯ್ತು, ಮಾತ ಮುಗಿಸಿ ಕನ್ಕ್ಲೂಡ್
ಅವರ
ಬಡ್ಕೋತೀರಾ?
ಮಾಡಿ.
ದ್ವೇಷದ ರಾಜಕಾರಣ
ಈ ಬಜೆಟ್
ಏ ಕುರಿಗೆ ದುಡ್ಡು ಕೊಟ್ರೆ
ಅವ್ರ ಮನೆಯಲ್ಲಿ
ಪಾಕಿಸ್ತಾನ್ ಬಜೆಟ್,
ಸಿದ್ದರಾಮಯ್ಯನವ್ರ ಜಾತಿ
ಇಟ್ಕೊಳ್ಳಿ.
ಈ ಬಜೆಟ್
ಒಬ್ರಿಗೆ ಕೊಡ್ತಾರ ಕುರಿ ಕುರಿ ದುಡ್ಡ?
ಅವ್ರಿಗೆ
ಸಮಾಜಕ್ಕೆ ಇದೆಲ್ಲ ಚಿತ್ರಣ
ತಾಲಿಬಾನ್ ಬಜೆಟ್,
ಪಾಕಿಸ್ತಾನ ಹೋಗಿ, ಅವ್ರು
ಮಾಡ್ತಕ್ಕಂಥ ಸರಿ ಇಲ್ಲ.
ಎಲ್ಲಾ ಜಾತಿಗಳು ಕೊಡ್ತಾರ.
ಪಾಕಿಸ್ತಾನ್ಗೆ ಹೋಗಿ,
ಈ ಬಜೆಟ್ ಹಲಾಲ್ ಬಜೆಟ್,
ಯತ್ನಾಳ್ ಅವರು ಕ್ಷಮೆ
ಸರಿ,
ಇದು
ಪಾಕಿಸ್ತಾನ್ಗೆ ಹೋಗಿ ನೀವು
ಕೇಳಬೇಕು.
ಹಿಂದೂ ವಿರೋಧಿ ಬಜೆಟ್.
ಯತ್ನಾಳ್
ಕನ್ಕ್ಲೂಡ್.
ನೀವು ಹೋಗಿ
ಅಲ್ಲ
ಅದಕ್ಕೆ ಇವತ್ತು
ಪಾಕಿಸ್ತಾನ
ಅಧ್ಯಕ್ಷರೇ,
ಸಿದ್ದರಾಮಯ್ಯ ಅವರ ಈ ಬಜೆಟ್ ಅನ್ನು
ಕುರಿ
ಹೋಗಿ ಪಾಕಿಸ್ತಾನ್ಗೆ
ಸಂಪೂರ್ಣವಾಗಿ
ದುಡ್ಡು ಕುರಿ
ನೀವು.
ವಿರೋಧ ಮಾಡಿ ಈ ಬಜೆಟ್ಗೆ ಧಿಕ್ಕಾರ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸತ್ರೆ ಏನ್ ಒಂದ್ ಜಾತಿ ಕೊಡ್ತಾರೆ ಕುರಿ ಸಾಕರು?
ತಮ್ಮ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಎಲ್ಲಾ ಜಾತಿಯವರು ಸಾಕ್ತಾ ಇದ್ದಾರೆ ಕರ್ನಾಟಕದಲ್ಲಿ ಕುರಿಗಳನ್ನ.
ಓಕೆ, ಕೂತ್ಕೊಳ್ಳಿ ಈಗ.
ಅವ್ರ ಮಾತ್ ಅವ್ರು
ಮೊದಲು ಮೊದಲು
ರೈಮ್
ಮಾತಾಡಿರೋದನ್ನ ಕರ್ತದ
ಎಕ್ಸ್ಪ್ಲೇನ್ ಮಾಡಿ ಸರ್ ಅಧ್ಯಕ್ಷರು,
ರೈಮ್ ರೈ, ಈಗ ಮಿನಿಸ್ಟರ್ ಕೂತ್ಕೊಳ್ಳಿ. ಈಗ ಈಗ ಒಂದ್ ಸೆಕೆಂಡ್ ಆಸಿಫ್, ಆಸಿಫ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ರಾಯ್ ರೆಡ್ಡಿ ಅವರೇ, ರಾಯ್ ಒಂದ್ ಸೆಕೆಂಡ್
ಸಭಾಧ್ಯಕ್ಷರೇ, ನಮ್ಮ ಯತ್ನಾಳ್ ಅವರು ಇಷ್ಟೆಲ್ಲ ಹೇಳ್ತಾರೆ, ಅವ್ರು ಜನತಾದಳದಾಗಿದ್ರು.
ಬೇಡ.
ಆ ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡ್ಯಾರ,
ಈಗ ಈಗ
ಮುಸ್ಲಿಂ ವಿರೋಧಿ ಮಾತುಗಳು
ಮಾಡಿರ ಇಲ್ಲೋ?
ಈಗ ನೋಡಿ,
ನಾವು ಮಾಡಿದ್ದೀವಿ,
ಅಲ್ಲ ಅಲ್ಲ, ಟಿಪ್ಪು ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿಲ್ಲ,
ವೇಟ್ ವೇಟ್.
ನಾವು ರಾಣಾ ಪ್ರತಾಪ್ ಜಯಂತಿ ಮಾಡಿದ್ದೀವಿ.
ರೆಕಾರ್ಡ್ ಅದಾವ್ರಿ ಎಲ್ಲವೂ.
ಕೂರ್ರಿ, ಸಾಕು, ಗೊತ್ತು
ನೀವು
ನಿಮ್ಮಂಗ
ನಿಮ್ ರಾಜಕಾರಣ ಗೊತ್ತು.
ಜನತಾದಳದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡಿರಿ,
ಕೂರ್ರಿ
ಈಗ
ಮದರ್ಸಾಕ್ಕೂ ಹೋಗಿರಿ,
ಕೂರ್ರಿ.
ಎಂ ಬಿ
ಮಾನ ಮರ್ಯಾದೆ ಎಲ್ಲ
ಯಾವ ಮದರ್ಸಕ್ಕೂ
ಪಾಟೀಲ್ ಅವರೇ,
ಎಲ್ಲ ಬಿಟ್ಟು ಬಂದಿದ್ದೀರಿ
ಹೋಗಿಲ್ಲ,
ಮಕ್ಕಮಲ್ ಟೋಪಿನೂ ಹಾಕಿರಿ.
ಟೋಪಿ ಟೋಪಿ
ಸಮಾಜಕ್ಕೆ.
ನೀವು ಹಾಕೊಂಡಿರಿ.
ಮಿನಿಸ್ಟರ್ಸ್ ಇಲ್ಲಿ ಕೇಳಿ, ನೀವು ಇಲ್ಲಿ ಕೇಳಿ, ಬೇರೆಯವ್ರು ಮಾತಾಡ್ಬೇಕಾ?
ಹಾ,
ಎಂ ಬಿ ಪಾಟೀಲ್, ಬೇರೆಯವ್ರು ಮಾತಾಡ್ಬೇಕಾ ಬೇಡವಾ? ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕಾ ಬೇಡವಾ? ಬಿಲ್ ಅದನ್ನ ಆಯ್ತು, ಓಕೆ.
ಸ್ಪೀಕರ್ ಆಗಿ ಮುಸ್ಲಿಂ ವಿರೋಧಿ ಮಾತುಗಳನ್ನ ತೆಗಿಸ್ಬೇಕು ಕಡತದಿಂದ.
ನಾನೀಗ ನಾನು ಮಾತಾಡ್ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ಮದರ್ಸಾ ಬಗ್ಗೆ
ಮೊದಲು ಅದು ಎಕ್ಸ್ಪಂಜ್ ಮಾಡ್ಬೇಕು ಸರ್
ನಿಮಗೆ
ಅವ್ರಿಗೆ
ಅಧ್ಯಕ್ಷರು, ಮೊದಲು ಎಕ್ಸ್ಪಂಜ್ ಮಾಡಿ
ಆಯ್ತು,
ಮಾತಾಡಿದ್ರ ತೆಗೀರಿ ಅದನ್ನ.
ಅದು.
ಈಗ Asif, okay Asif, sit down.
ನಿನ್ನೆ ನಿನ್ನೆ
Asif said sit down.
ನಂದು ಯಾವುದೇ
ಬ್ರದರ್ಹುಡ್ ಬಗ್ಗೆ ವಿರೋಧ
ನಾ ಹೇಳಿ
ಭಾಷಣ
ಮಾತಾಡಿದ್ರಿ.
ಮದರ್ಸಾದಾಗ
ತೆಗೆಯುವ
ಆಯ್ತಾ ಬನ್ನಿ, ನೀವು ನೀವು
ಶಿಕ್ಷಣ ಒಳ್ಳೆ
ಅವಶ್ಯಕತೆ ಇಲ್ಲ.
ಮಾತಾಡ ಆಗ್ತದ?
ಕೊಡ್ಲಿ, ಅದನ್ನ ಮದರ್ಸಾದ ಅಭಿವೃದ್ಧಿ
ನಾ ಹೇಳಿದ್ದಕ್ಕೆ ನಾ
ಆಯ್ತು,
ಮಾಡ್ಲಿ ಅಂತ ಹೇಳಿ.
ಬದ್ಧನಾಗಿದ್ದೇನೆ.
ರೆಡಿ, ವೆಯ್ಟ್.
ಆ
ಯಾವುದೇ ಶಿಕ್ಷೆಗೂ ನಾ
ಅಲ್ಲ, ಎಲ್ಲ ಮಾಡಿರ್ ಬಿಡ್ರಿ,
ಆಯ್ತು ನೋಡಿ, ಈಗ ಆಯ್ತು,
ತಯಾರಾಗಿದ್ದೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ಅಧ್ಯಕ್ಷರು ಒಂದು
ಎಲ್ಲ ಮಾಡಿ ಬಿಡ್ರಿ.
ಮಾತಾಡಿದ್ರಲ್ಲ ಯತ್ನಾಳ್ ಅವರೇ, ತಾವು ಮಾತಾಡಿದ್ರಿ, ಈಗ ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ?
ಶಬ್ದನೂ ನಾನು ತೆಗಿಬಾರ್ದು, ಇದು ನನ್ನ ವಿನಂತಿ.
ಈಗ ನಾನು ಹೇಳ್ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ನಡೀತಾ.
ಎಲ್ಲ ಎಕ್ಸ್ಪೆಂಜ್ ಮಾಡ್ಬೇಕು, ಎಲ್ಲ ಎಕ್ಸ್ಪಂಜ್ ಮಾಡ್ಬೇಕು ಅಧ್ಯಕ್ಷರೇ.
ಪ್ಲೀಸ್ ಆಸಿಫ್ ಕೂತ್ಕೊ. ಆಯ್ತು ಆಯ್ತು, ಮತ್ತೆ ಮಾತಾಡ ಮಾತಾಡಿ. ಶ್ರೀನಿವಾಸ್ ಕೂತ್ಕೊಳ್ಳಿ. ರೆಡಿ ಪ್ಲೀಸ್. ಆಯ್ತು, ಬೇಡ ನೋಡಿ,
ಜನಾಂಗದ ಬಗ್ಗೆ, ಒಂದ್ ಧರ್ಮದ ಬಗ್ಗೆ ವಿರೋಧವಾಗಿ ಮಾತಾಡಬಾರ್ದು.
ಆಯ್ತು, ನಾನು ಮಾತಾಡ್ತೇನೆ ಅದನ್ನು. I will talk it, ನಾನು ಮಾತಾಡ್ತೀನಲ್ಲ, ಆಯ್ತು.
ಅದು ನೀವು ಸ್ಪೀಕರ್ ಇದ್ದಾಗ ಮುಸ್ಲಿಂ ವಿರೋಧಿ ಆಗಬಾರ್ದು,
I know that, I know that. ಈಗ ನಾನು ಎಲ್ಲಿ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ಇವತ್ತು ನಡೀತಾ ಇದೆ.
ಗೊತ್ತಾಯ್ತಾ?
ಓಕೆ, ರಾಯರೆಡ್ಡಿ ಅವರೇ, ಓಕೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ.
ಕುರಾನ್ನಲ್ಲಿ.
ಒಂದ್ ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್ ನಿಲ್ಲಪ್ಪ.
ಅದಕ್ಕೆ ದಯವಿಟ್ಟು ಆ ಕಡ ಅವನ್ನೆಲ್ಲ ಕಡತಗಳಿಂದ ತೆಗೆಸಿ ತೆಗೆಸಿ ಅದನ್ನ ಮುಸ್ಲಿಂ ವಿರೋಧಿ ಇವನ್ನೆಲ್ಲ ತೆಗೆಸಿ.
ಆಯ್ತು, ನಾನು ಹೇಳ್ತೇನೆ, ನನ್ಗೆ ಗೊತ್ತಿದೆ ಅಂತ ತೆಗಿಸ್ಬೇಕಂತ. ಕೂತ್ಕೊಳ್ಳಿ ಈಗ. ಆಯ್ತು, you sit down. ನೀವು ರೇವಣ್ಣ ಅವರೇ, ಈಗ ನಾನು ಎಲ್ಲ ಸದಸ್ಯರಿಗೆ ಹೇಳೋದಿಷ್ಟೇ, ಬಜೆಟ್ ಬಗ್ಗೆ ನಾವು ಮಾತಾಡ್ತೇವೆ. ಬಜೆಟ್ ನಲ್ಲಿ ಹೆಚ್ಚು ಕಮ್ಮಿ ಆ ಕಡೆ ಚರ್ಚೆ. ಅದು ನಮ್ಮ ಎಲ್ಲರ ಉದ್ದೇಶ ಏನು? ವಿಶ್ವಾಸ ಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠ ಭಾರತ, ಅದು ನಮ್ಮೆಲ್ಲರ ಮುಖ್ಯ ಗುರಿ ಇವತ್ತು ಆಗ್ಬೇಕಾಗ್ತದೆ. ಸೊ ನಮ್ಮ ಸಮಾಜದಲ್ಲಿ ನಾವು ವಿಶ್ವಾಸ ಆಯ್ತು ಆಯ್ತು, ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ ಅಲ್ಲ ಮುಖ್ಯಮಂತ್ರಿ, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರಲ್ಲ, ಆಯ್ತು,
ಕೋಮಿಗೆ ಹಣ ಕೊಡುವುದು, ದಲಿತರ ಎಲ್ಲ ಹಣ ಡೈವರ್ಟ್ ಮಾಡುವುದು, ಹಿಂದುಳಿದವರಿಗೆ ಹಣ ಇಲ್ಲ.
ತಾಲಿಬಾನ್ಗೆ ಯಾಕೆ ಕೊಟ್ರು?
ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಮುಖ್ಯ ಉತ್ತರ ಕೊಡ್ತಾರೆ. ಕೂತ್ಕೊಳ್ಳಿ ಈಗ.
ತಾಲಿಬಾನಿ ತಾಲಿಬಾನಿಗೆ ಯಾಕೆ ಕೊಟ್ರು?
ಆಯ್ತು ಆಯ್ತು, ರಾಯರೆಡ್ಡಿ ಅವರೇ, why are why you want answer now and then?
ಇಂಡಿಯನ್ ಗವರ್ಮೆಂಟ್ ನೋಡಿ, Bharat ಸರ್ಕಾರ ಭಾರತ್ ಸರ್ಕಾರ ಎರಡ್ನೂರು ಕೋಟಿ ರೂಪಾಯಿ ತಾಲಿಬಾನಿ ಕೊಟ್ಟಿದೆ.
ಯಾಕೆ ಉತ್ತರ ಕೊಡ್ಬೇಕೀಗ? ಆಯ್ತು, ಅದು ಗೊತ್ತಿದೆ, ಅದೀಗ ಚರ್ಚೆ ಬೇಡ, ಕೂತ್ಕೊಳ್ಳಿ ಈಗ.
ಅದು ಮದರ್ಸಾ ಮೇಂಟೆನೆನ್ಸ್ಗೆ.
ಅದು ಹೇಳಿದ್ರಲ್ಲ ನೀವು, ಮತ್ತೆ ಮತ್ತೆ ಯಾಕೆ ನೀವು ಹೇಳ್ತೀರಿ?
Can I give can I give proof?
You already told. ಒಮ್ಮೆ ಕೂತ್ಕೊಳ್ಳಿ, ಸುಮ್ಮನೆ ಅವ್ರು ಮಾತಾಡೋದು ನಿಮ್ಮ ಮನೆಯಲ್ಲಿ ಮಾತಾಡ ಮಾತಾಡೋದು ಆಗ್ತದ?
ಮತ್ತೆ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಮೋದಿ ಅವರೇ ಮೋದಿ ಅವರೇ ಮುಸ್ಲಿಮರಿಗೆ ತಾಲಿಬಾನಿ ಕೊಟ್ಟಿದೆ.
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, my point is my point is Modi ಅವರ ಸರ್ಕಾರ.
what I ನಮ್ಗೆ ಗೊತ್ತಾಯ್ತು. I know every one point, same point. ಕೇಳಿ.